ಕವಿ ಆದೊಡೆ ಚಿಕ್ಕಂದಿನೋಳು ಅಕ್ಕರೆಯ ವಿದ್ಯೆಗಳ ಅರಿಪ ತಿರ್ದಡೆ ಕೊಂದಮ್ಮಂತ ಹೇಳ್ತದೆ ಶಾಸ್ತ್ರ. ಮಕ್ಕಳು ಸಣ್ಣವಿದ್ದಾಗ ಅವಕ್ಕೆ ಒಳ್ಳೆ ಮಾರ್ಗ ತೋರಿಸ್ಲಲ್ಲ, ಸಂಸ್ಕಾರ ಸಂಸ್ಕಾರ ಕಲಿಸ್ಲಲ್ಲ. ಮಕ್ಕಳಿಗೆ ಚಂದ ಸಂಸ್ಕಾರ ಕೊಡ್ಲಾರ್ದ ಮಕ್ಕಳನ್ನ ಬೆಳೆಸಿದ್ರ ಮುಂದೆ ಅವು ಮಕ್ಕಳು ಪಾಪ ಕೂಪದಲ್ಲಿ ಬಿದ್ರ ಆ ಶಾಪ, ಮಕ್ಕಳ ಶಾಪ ತಂದೆ ತಾಯಿಗೆ ಬರ್ತದಂತ. ಅದಕ್ಕೆ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು. ಯಾವಾಗ? ಸಣ್ಣವಿದ್ದಾಗ. ಈಗ ಅವಕ್ಕೆ ತಿಳಿತೈತೋ ಇಲ್ಲ, ಕರ್ಕೊಂಬರಿ ದಿನ ಕರ್ಕೊಂಬರಿ, ಎರಡು ಮಾತು ಕೇಳ್ತಾವಲ್ಲ, ಅದೇ ಪುಣ್ಯ ಸಂಪತ್ತು. ಬಿತ್ತಿದ ಕ್ಷಣ ಬೆಳೆ. ಪುರಾಣವನ್ನು ಬರೀತಾರೆ ಸದಾಶಿವಾನಂದ ಸ್ವಾಮಿಗಳು. ಏನು ಸಂಸ್ಕಾರ ಶರೀಫನಿಗೆ. ತುಂಬ ಗರ್ಭವನ್ನು ಧರಿಸಿರುವ ಸಂದರ್ಭದೊಳಗೆ ಹುಲುಗುರು ಕಾದರ ಪಾಶ ಆಶೀರ್ವಾದ ಮಾಡ್ಯಾನ, ನಿನ್ನ ಪುಣ್ಯ ಗರ್ಭದಲ್ಲಿ ಒಬ್ಬ ಶಿವಯೋಗಿ ಹುಟ್ಟಿ ಬರ್ತಾನಂದಾಗ ಹುಟ್ಟಿ ಅವತಾರ ಪುರುಷನಾಗಿ ಬಂದವನೇ ಸಂತ ಶ್ರೀ ಶಿಶುನಾಳ ಶರೀಫ ಶಿವಯೋಗಿ. ಗುರುವಿನ ವಾಣಿ ಎಂದೂ ಹುಸಿಯಾಗಲು ಸಾಧ್ಯವಿಲ್ಲ ಈ ಪ್ರಪಂಚದ ಇತಿಹಾಸದೊಳಗ. ಹಂಗ ಮಗುವಿಗೆ ಎದೆಯ ಹಾಲನ್ನು ಕುಡಿಸಿದಳು. ಒಂದೆರಡು ವರ್ಷ ನಳನಳಿಸಿ ಬೆಳೆ ತುರ್ಪ ಅರ್ಪರ ಮಾಡ ವರ್ಗಂ ಬಸವಣ್ಣನ ತೊಡೆ ಮೇಲಿರ್ದು ಭೋಂಗನ ಎದ್ದು ಮಹಾಮನೆಯಂಗಳ ದಳ್ಳವು ಎನ್ನುವಂತೆ ಮಗು ಬೆಳೆಯುತ್ತ ಬೆಳೆಯುತ್ತ ಅಂಬೆಗಾಲ ನೆಡುತ್ತಾ ತೊದಲು ಮಾತನಾಡುತ್ತಾ ಗೋಡೆಯನ್ನು ಹಿಡಿಯುತ್ತಾ ಅಮ್ಮನ ಜೊತೆಗೆ ಬರ್ತದ. ಅಮ್ಮ ಒಲೆ ಮುಂದೆ ಕುಂತು ರೊಟ್ಟಿ ಮಾಡುವಾಗ ಕೆಲವೊಬ್ಬರು ಸಂಸಾರ ಬಹಳ ಕಷ್ಟಕರವಾಗಿರ್ತದ. ಕುಡುಕು ಗಂಡ, ಚಟ ಗಂಡ ಸಿಕ್ಕನಂದ್ರ ಹೆಣ್ಣಿನ ಬದುಕು ಉಪಯೋಗ ಇಲ್ಲ. ಕೆಲವೊಂದು ದರಿದ್ರಗಳಿರ್ತವ, ಹೆಂಡ್ರೇ ದುಡದ ಹಾಕಬೇಕು ಅವಕ್ಕೆ, ಅಂಥವು ಅದಾವ ಜಗತ್ತಿನ್ಯಾಗ. ಅತ್ತಿ ಕಾಟ, ಮಾವನ ಕಾಟ, ಗಂಡನ ಕಾಟ ಎಲ್ಲದನ್ನ ತಲೆಗೆ ಹೊತ್ತುಕೊಂಡು ತಾಯಿ ಒಲೆ ಮುಂದೆ ಕುಂತಿಂಗ ಪಟ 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 ರೊಟ್ಟಿ ಮಾಡ್ಕೊಂತ ತನ್ನ ತವರು ಮನೆ ನೆನೆಸ್ತಿರ್ತಾಳ, ತಾಯಿನ ನೆನೆಸ್ತಾಳ, ಅಣ್ಣ ತಮ್ಮನ ನೆನೆಸ್ತಾಳ, ಅಪ್ಪನ ನೆನೆಸ್ಕೊಂತ ಕಣ್ಣೀರು ಹಾಕೊಂತ ರೊಟ್ಟಿ ಮಾಡ್ತಿರ್ತಾಳ. ಎಂತ ದುರದೃಷ್ಟನ ನಾನು, ಎಂಥವನ ಕೈ ಹಿಡಿದೆ, ನಾನು ಹೆಣ್ಣಾಗಿ ಹುಟ್ಟಿದ್ದ ತಪ್ಪಂತೇಳಿ ಹತ್ಕೊಂತ ಹತ್ಕೊಂತ ರೊಟ್ಟಿ ಮಾಡುವಂಥ ತಾಯಿ ತನ್ನ ಹೊಟ್ಟೆಗುಟ್ಟಿರುವಂಥ ಮೂರು ವರ್ಷದ ಕೂಸು ಎದ್ದು ಬಂದು ಅಮ್ಮ ಅಂತ ತಿಳ್ಕೊಂಡು ಬೆನ್ನ ಮೇಲೆ ಹಿಂಗೆ ಬಿದ್ದು ತಾಯಿ ಕುತ್ತಿಗೆ ಹಿಂಗೆ ಕೈ ಹಾಕಿದಗಳನ್ನ ಮಗನ ನೋಡ್ತಾಳ. ಅಷ್ಟು ಕಷ್ಟಗಳನ್ನೆಲ್ಲ ಮರ್ತು ಬಿಡ್ತಾಳೆ ಒಂದ ಕ್ಷಣದಾಗ. ಮಗ ಯಾವಾಗ ಬಂದು ಬೆನ್ನ ಮೇಲೆ ಬಿದ್ದ, ಯಪ್ಪ ಬಂಗಾರ ಊಟ ಮಾಡ್ತೀಯ ಊಟ ಮಾಡ್ತೀಯ ಅಂತೇಳಿ ಬಿಸಿ ಬಿಸಿ ರೊಟ್ಟಿಯ ತುಂಡನ್ನು ಕೊಟ್ಟಾಗ ಆ ಕೂಸ ತಾನು ಉಣದಲ್ಲ, ಅಮ್ಮ ತಗ ನೀನೇ ತಿನ್ನಿಸ್ತೀನ, ಯಪ್ಪ ನನಗೆ ಊಟ ಮಾಡ್ತೀಯ ಕಂದ, ನನಗೆ ಊಟ ಮಾಡ್ತೀಯ ಯಪ್ಪ ಅಂತ ತಿಳ್ಕೊಂಡು ಇಷ್ಟು ಅಡಾಳ ಬಾಯಿ ತೆಗಿತಾಳೆ, ಮಸುಳಿ ಬಾಯಿ ತೆಗೆದಂಗ ಇಷ್ಟು ಅಡಾಳ ತೆಗೆದು ಉಗುರಿನಷ್ಟು ಕಚ್ಚಿಕೊಂತಾಳೆ, ಒಂದಿಷ್ಟೇ ಕಚ್ಚಿಕೊಂತಾಳೆ. ನನಗುಣಿಸ್ತೀಯಲ್ಲ ನಮ್ಮಪ್ಪ, ನನಗುಣಿಸ್ತೀಯ, ಏನು ಕಷ್ಟ ಇದ್ರೇನು ಸಾಕು, ನನ್ನ ಮಗ ನನ್ನ ಮಗು ನನ್ನ ಮುಂದೆ ಅದನ್ನಲ್ಲ ಗಂಡ ಕುಡುಕನಾಗವಲ್ಲಕ್ಕ, ಚಟಾಧೀಶನಾಗವಲ್ಲಕ್ಕ, ನನ್ನ ಮುತ್ತಿನಂತ ಮಗ ಅದನ್ನಲ್ಲ, ಮಗನ ಮುಂದೆ ನಂದೇನೈತಿ ಅಂತ ತಾಯಿ ಆಶಾಭಾವನಿಂದ ಬದುಕು ಸಾಗಿಸ್ತಾಳೆ.
ಈ ಪ್ರಪಂಚದೊಳಗ. ಅದಕ್ಕೆ ಜ್ಞಾನಿಗಳು ಹೇಳ್ತಾರ, ಜಗತ್ತಿನೊಳಗ ತಾಯಿಗಿಂತ ದೇವರು ಯಾರೂ ಇಲ್ಲ. ಈ ದೇವರೆಲ್ಲ ಹಿಂದೆ ಬರ್ತಾವ, ತಾಯಿ ದೇವರು. ಜನನಿ ತಾನು ಮೊದಲ ಗುರು, ಜನನಿಯಿಂದ ಪಾಠ ಕಲಿತ ಜನರೇ ಧನ್ಯರು ಎನ್ನುವಂತೆ ತಾಯಿ ಕೇವಲ ಮಕ್ಕಳಿಗೆ ಜನ್ಮ ಕೊಡೋದಲ್ಲ, ಸಂಸ್ಕಾರವನ್ನು ಕೊಡಬೇಕು. ಮೊದಲು ಇಲ್ಲಿ ತಪ್ಪಾಕತ್ತೀವಿ ಇತ್ತೀಚೆಗೆ ನಾವು. ನಮ್ಮ ಮಕ್ಕಳು ಯಾಕೆ ಬೀದಿ ಬೀದಿಯೊಳಗೆ ಆಕ್ಸಿಡೆಂಟ್ ಆಗಿ ಸಾಯ್ತೇವ, ನೂರಾರು ರೋಗ ಬಂದು ಸಾಯ್ತೇವ. ಸಣ್ಣ ಸಣ್ಣ ಮಕ್ಕಳು ಕೈಯಾಗ ಸಿಗರೇಟ್ ಹಿಡ್ಕೊಂಡು ಕುಡಿಬಾರ್ದನ್ನು ಕುಡಿದು ಕುಡಿತವ ಸಣ್ಣ ಸಣ್ಣ ವಯಸ್ಸಿನ ಮಕ್ಕಳು. ಅಕ್ಕಪಕ್ಕದವರು ಯಾರಾದ್ರೆ ಏ ತಮ್ಮ ಹಂಗ ಮಾಡಬಾರ್ದಂತ ಒಂದೇಟು ಕಪಾಳಕ್ಕೆ ಹೊಡೆದು ಬುದ್ಧಿ ಹೇಳಿದ್ರ ಆ ಹುಡುಗನ ತಂದೆ ತಾಯಿ ನನ್ನ ಮಗನಿಗೆ ಹೊಡ್ಯಕ್ಕೆ ನೀ ಯಾವ, ನೀನ್ ಯಾರನ್ನೋ ಅಂತ ಮಟ್ಟಕ್ಕೆ ನಮ್ಮ ಮೈಂಡ್ ಸೆಟ್ ಆಗಿಬಿಟ್ಟೈತೆ ನಮ್ಮದು. ಇನ್ನೊಬ್ರು ಬುದ್ಧಿ ಹೇಳ್ತಾರ ಅನ್ನೋದಿಲ್ಲ. ಎದಕ್ಕೆ ಇವೆಲ್ಲ ಆಗಕತ್ಯಾವ? ಶಿಕ್ಷಣ, ಸಂಸ್ಕಾರದ ಕೊರತೆ. ಮಕ್ಕಳಿಗೆ ಸಂಸ್ಕಾರ ಬೇಕು.
ಹೆತ್ತ ತಾಯಿಗಿಂತ ಹೆಚ್ಚಿನ ದೇವರಿಲ್ಲೋ ತಮ್ಮ, ಹಡೆದ ತಾಯಿಗಿಂತ ಜಗದಿ ದೇವರಿಲ್ಲೋ ತಮ್ಮ. ಒಂಬತ್ತು ತಿಂಗಳ ನಿನಗ ಜೋಪಾನ ಮಾಡಿದ ಹಡೆದವ್ವ ಅಮ್ಮ, ತಾಯಿನೇ ದೇವರು ತಮ್ಮ. ತಿಳುಕೋರು ತಮ್ಮ. ಹೆತ್ತ ತಾಯಿಗಿಂತ ಜಗದಿ ದೇವರಿಲ್ಲೋ ತಮ್ಮ, ಹಡೆದ ತಾಯಿಗಿಂತ ಜಗದಿ ದೇವರಿಲ್ಲೋ ತಮ್ಮ. ಹೆತ್ತ ತಾಯಿಗಿಂತ ಜಗದಿ ದೇವರಿಲ್ಲೋ ತಮ್ಮ, ಹಡೆದ ತಾಯಿಗಿಂತ ಜಗದಿ ದೇವರಿಲ್ಲೋ ತಮ್ಮ. ವೇದಶಾಸ್ತ್ರ ಮತ್ತೆ ತಮ್ಮ, ವೇದಶಾಸ್ತ್ರ ಮತ್ತೆ ಪುರಾಣಕ್ಕೂ ಹೆಚ್ಚಿನವಳು ಅಮ್ಮ. ಬ್ರಹ್ಮ ವಿಷ್ಣು ಶಿವರು ತಮ್ಮ, ಬ್ರಹ್ಮ ವಿಷ್ಣು ಶಿವನು ತಾಯಿಯ ಪಾದ ಹಿಡಿದರಲ್ಲ. ಎತ್ತ ತಾಯಿಗಿಂತ ಜಗದಿ ದೇವರಿಲ್ಲೋ ತಮ್ಮ, ಹಡೆದ ತಾಯಿಗಿಂತ ಜಗದಿ ದೇವರಿಲ್ಲೋ ತಮ್ಮ. ಅಮ್ಮ ಅಮ್ಮ ಹಡೆದವ್ವ ಹಡೆದವ್ವ. ಹರಕೆಯ ಹೊತ್ತು ಪೂಜೆಯ ಮಾಡಿ ಮಕ್ಕಳ ಭಾಗ್ಯವ ಬಯಸುವಳು. ಹರಕೆಯ ಹೊತ್ತು ಪೂಜೆಯ ಮಾಡಿ ಮಕ್ಕಳ ಭಾಗ್ಯವ ಬಯಸುವಳು. ಮಂದಿರ ಮಸೀದಿ ಗಿಡ ಮರಗಳನ್ನು ಅಮ್ಮ, ಮಂದಿರ ಮಸೀದಿ ಗಿಡ ಮರಗಳನ್ನು ಪೂಜಿಸಿ ತಾಯ್ತನ ಬೇಡುವಳು. ಗರ್ಭದಿ ನಿನ್ನ ಹೊತ್ತಾಗ ಬಲು ಜೋಕೆಯ ಮಾಡಿ ಕಾಯುವಳು. ಗರ್ಭದಿ ನಿನ್ನ ಹೊತ್ತಾಗ ಬಲು ಜೋಕೆಯ ಮಾಡಿ ಕಾಯುವಳು. ತನ್ನೆದೆಯೊಳಗಿನ ರಕ್ತವ ಬಸಿದು ಅಮ್ಮ, ತನ್ನೆದೆಯೊಳಗಿನ ರಕ್ತವ ಬಸಿದು ಕಂದಗ ಜೀವ ಕೊಡುವವಳು. ಹೆತ್ತ ತಾಯಿಗಿಂತ ಜಗದಿ ದೇವರಿಲ್ಲೋ ತಮ್ಮ, ಹಡೆದ ತಾಯಿಗಿಂತ ಜಗದಿ ದೇವರಿಲ್ಲೋ ತಮ್ಮ, ಹೆತ್ತ ತಾಯಿಗಿಂತ ಹೆಚ್ಚಿನ ದೇವರಿಲ್ಲೋ ತಮ್ಮ. ನೂರು ಕಷ್ಟಗಳ ಸಹಿಸುತ್ತ ನಿನ್ನ ಕರುಣೆಯಿಂದ ಕಾಣುವಳು. ನೂರು ಕಷ್ಟಗಳ ಸಹಿಸುತ್ತ ನಿನ್ನ ರಕ್ಷಣೆ ಮಾಡಿ ನಲಿಯುವಳು. ಕಂದನ ಬದುಕಿನ ಭವ್ಯತೆಗಾಗಿ ನೋವನ್ನು ನುಂಗಿ ನಲಿಯುವಳು ಅಮ್ಮ. ಅವ್ವ ಎನ್ನಲು ಓಡುತ್ತ ಬಂದು ತನ್ನೆದೆ ಹಾಲನ್ನು ಕುಡಿಸುವಳು. ಅವ್ವ ಎನ್ನಲು ಓಡುತ್ತ ಬಂದ ತನ್ನೆದೆ ಹಾಲನ್ನು ಕುಡಿಸುವಳು. ಕೆನ್ನೆಗೆ ಹೊಡೆದರು ಒದ್ದರು ಕಂದಗೆ ತಾಯಿ, ಕೆನ್ನೆಗೆ ಹೊಡೆದರು ಒದ್ದರು ಕಂದಗೆ ತುತ್ತನ್ನು ಮಾಡಿ ಉಣಿಸುವಳು. ಹೆತ್ತ ತಾಯಿಗಿಂತ ಜಗದಿ ದೇವರಿಲ್ಲೋ ತಮ್ಮ, ಹಡೆದ ತಾಯಿಗಿಂತ ಜಗದಿ ದೇವರಿಲ್ಲೋ ತಮ್ಮ. ಬಡತನ ಜೀವನದೊಳಗ ನಿನಗ ಜಾಕಿ ಮಾಡಿತಾನು ಅಮ್ಮ, ಬಡತನದೊಳಗ ತಾನು ಉಣ್ಣದೆ ಮಗನಿಗೆ ಉಣಿಸಿ ನಲಿಯುವಳು. ಹಗಲಿರುಳಿನಲ್ಲಿ ಜಾಗೃತಳಾಗಿ ಜೋಪಾನವನು ಮಾಡುವಳು. ತನ್ನೆದೆ ಹಸುವನು ಕಂದಗೆ ಕುಡಿಸಿ ತುತ್ತನು ಮಾಡಿ ಉಣಿಸುವಳು. ಮಮತೆಯ ಮೂರ್ತಿ ಮಾತೆಯ ಮನಕ್ಕೆ ನೋವನ್ನು ಎಂದಿಗೂ ಕೊಡಬ್ಯಾಡ ತಮ್ಮ. ಮಮತೆಯ ಮೂರ್ತಿಗೆ ನೋವು ನೀನು ಎಂದಿಗೆ ನೀನು ಕೊಡಬ್ಯಾಡ. ತಾಯಿಯ ಕಣ್ಣಲ್ಲಿ ನೀರನ್ನು ಹರಿದರೆ ಶಾಪವು ತಪ್ಪದು ಮರಿಬ್ಯಾಡ. ತಾಯಿಯ ಕಣ್ಣಲ್ಲಿ ನೀರನ್ನು, ತಾಯಿಯ ಕಣ್ಣಲ್ಲಿ ನೀರು ಹರಿದರೆ ಶಾಪವು ತಪ್ಪದು ಮರಿಬ್ಯಾಡ, ಶಾಪವು ತಪ್ಪದು ಮರಿಬ್ಯಾಡ. ಹೆತ್ತ ತಾಯಿಗಿಂತ ಹೆಚ್ಚಿನ ದೇವರಿಲ್ಲೋ ತಮ್ಮ. ಹಡೆದ ತಾಯಿಗಿಂತ ಹೆಚ್ಚಿನ ದೇವರಿಲ್ಲೋ ತಮ್ಮ. ವೇದಶಾಸ್ತ್ರ ಮತ್ತೆ ಅಣ್ಣ, ವೇದಶಾಸ್ತ್ರ ಮತ್ತೆ ಪುರಾಣಕ್ಕೂ ಹೆಚ್ಚಿನವಳು ಅಮ್ಮ. ಬ್ರಹ್ಮ ವಿಷ್ಣು ಶಿವರು ತಮ್ಮ, ಬ್ರಹ್ಮ ವಿಷ್ಣು ಶಿವರು ತಾಯಿಯ ಪಾದ ಹಿಡಿದರಲ್ಲ. ಹೆತ್ತ ತಾಯಿಗಿಂತ ಹೆಚ್ಚಿನ ದೇವರಿಲ್ಲೋ ತಮ್ಮ, ಹೆಚ್ಚಿನ ದೇವರಿಲ್ಲೋ ತಮ್ಮ, ಹೆಚ್ಚಿನ ದೇವರಿಲ್ಲೋ ತಮ್ಮ, ಹೆಚ್ಚಿನ ದೇವರಿಲ್ಲೋ ತಮ್ಮ.